ವೆಲ್ಕಮ್ ಟು ಸಹನಾಜಿ ಸ್ಟೋರಿ ಯಾರೆಲ್ಲ ಚಾನಲ್ ಗೆ ಹೊಸ್ತಾ ಬಂದಿದ್ದೀರೋ ಪ್ಲೀಸ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಕತೆ ತುಂಬಾ ಚೆನ್ನಾಗಿದೆ ಕೊನೆವರೆಗೂ ಕೇಳಿ ಭಾರತದ ಸುಪ್ರಸಿದ್ಧ ಜ್ಯೋತಿಷರು ಪಾಂಡಿ ಶ್ರೀ ರುದ್ರೇಶ್ವರ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ಹೆಣ್ಣು ಅಥವಾ ಗಂಡು ವಶೀಕರಣ ಸಂತಾನ ಕೋರ್ಟ್ ಕೇಸ್ ಅಥವಾ ಸಾಲ ಬಾಧೆ ಧನವಶ ಹಣವಶ ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ ಬೆಂಗಾಳಿ ಅಘೋರಿ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ ಏಳು ಆರು ಒಂದು ಎರಡು ಐದು ಆರು ಸೊನ್ನೆ ಸೆವೆನ್ ಸಿಕ್ಸ್ ಡಬಲ್ ಒನ್ ಟೂ ಫೈವ್ ಸಿಕ್ಸ್ ಹಾಯ್ ಗೆಳೆಯರೆ ಕಾಫಿ ಎಸ್ಟೇಟಿನ ನಾನು ರೂಪ ಹೆಸರಿಗೆ ತಕ್ಕಂತೆ ರೂಪವನ್ನು ಹೊಂದಿರುವ ನಾನು ಎಂದಿಗೂ ಕಷ್ಟವನ್ನೇ ಕಂಡಿರಲಿಲ್ಲ ಏಕೆಂದರೆ ನಲವತ್ತು ಎಕರೆ ನಮ್ಮ ಕಾಫಿ ತೋಟವಿತ್ತು ಜೊತೆಗೆ ಮನೆಯಲ್ಲಿ ನಾಲ್ಕಾರು ಆಳುಗಳು ಇದ್ದರು ಇನ್ನು ನಮ್ಮ ಮನೆಯಲ್ಲಿ ಎಂದಿಗೂ ನಾವು ಶ್ರೀಮಂತಿಯಿಂದ ದರ್ಪ ತೋರಿರಲಿಲ್ಲ ನಾವು ಮನೆಯಲ್ಲಿ ಹಾಗೂ ಎಸ್ಟೇಟ್ನಲ್ಲಿ ಕೆಲಸಕ್ಕೆ ಬರುವ ಎಲ್ಲರಿಗೂ ಗೌರವ ಕಾಳಜಿಯಿಂದ ಕಾಣುತ್ತಿದ್ದೆವು ಇನ್ನು ನಮ್ಮ ಎಸ್ಟೇಟ್ನಲ್ಲಿ ಪರಸು ಎಂಬಾತ ಕೆಲಸ ಮಾಡುವ ಯುವಕನಿದ್ದ ಅವನನ್ನು ಕಂಡರೆ ನನಗೆ ಏನೋ ಒಂಟರ ಅನಿಸುತ್ತಿತ್ತು ಅದೇನು ಪ್ರೀತಿಯೋ ಗೌರವೋ ಎಂಬುದು ನನಗೂ ಗೊತ್ತಿರಲಿಲ್ಲ ಆದರೆ ಅವನು ನನ್ನನ್ನು ನೋಡುತ್ತಿದ್ದ ನಾನು ಅವನನ್ನು ನೋಡುತ್ತಿದ್ದೆ ನಮ್ಮ ನಡುವೆ ಗೊತ್ತಿಲ್ಲದೆ ಆಗಾಗ ಕಣ್ಣುಗಳ ನಡುವೆಯೇ ಸಂದೇಶ ರವಾನೆಯಾಗುತ್ತಿತ್ತು ಆದರೆ ಇವನ ಜೊತೆಗೆ ಯಾವಾಗಲೂ ಇರುತ್ತಿದ್ದ ಇವನ ಸ್ನೇಹಿತ ವಿನಯ್ ಇವನಿಗಿಂತ ನೋಡಲು ಸುಂದರ ಸದೃಢನಾಗಿದ್ದ ನೋಡಲು ಎತ್ತರವಾಗಿದ್ದ ಆದರೆ ಅವನ ಬಗ್ಗೆ ಎಸ್ಟೇಟ್ನಲ್ಲಿ ಅಷ್ಟೊಂದು ಗೌರವ ಇರಲಿಲ್ಲ ಯಾಕಂದರೆ ಅವನ ಬಗ್ಗೆ ಹಲವಾರು ಮಾತುಗಳು ಕೇಳಿ ಬರುತ್ತಿದ್ದವು ಆ ಪೈಕಿ ಒಂದು ಮಾತ್ರ ನನ್ನ ತಲೆಯನ್ನು ಕೆಡಿಸುವಂತೆ ಮಾಡಿತ್ತು ಅದೇನು ಎಂದರೆ ಅವನು ಈ ಹಿಂದೆ ಬೇರೆ ಎಸ್ಟೇಟ್ನಲ್ಲಿ ಕೆಲಸಕ್ಕೆಂದು ಸೇರಿದ್ದ ಆದರೆ ಹೀಗೆ ಕೆಲಸಕ್ಕೆ ಸೇರಿ ಅದನ್ನಷ್ಟೇ ಮಾಡದೆ ಅವನು ಎಸ್ಟೇಟಿನ ಮಾಲಿಕಿಯ ಜೊತೆಗೆ ಸ್ನೇಹವನ್ನು ಮಾಡಿದ್ದ ಕೊನೆಗೆ ಒಂದು ದಿನ ಹೊಲದಲ್ಲಿ ನಾಲ್ಕಾರು ಜನರಿಗೆ ಕೈಗೆ ಸಿಕ್ಕಿಬಿದ್ದಾಗ ಅವನು ಅಲ್ಲಿ ತನಗಾದ ಅವಮಾನವನ್ನು ತಾಳಲಾರದೆ ನಮ್ಮ ಹೊಲಕ್ಕೆ ಬಂದು ಕೆಲಸಕ್ಕೆ ಸೇರಿದ್ದ ಹೀಗೆ ಸೇರುವಾಗಲೂ ಅವನು ಇಲ್ಲಿ ಸುಳ್ಳು ಹೇಳಿದ್ದ ಆದರೆ ಆಮೇಲೆ ಎಲ್ಲವೂ ನಿಧಾನವಾಗಿ ಅವನ ಬಗ್ಗೆ ಗೊತ್ತಾಗಿದ್ದರು ನಾವು ಸುಮ್ಮನಿದ್ದೆವು ಜೊತೆಗೆ ಇಲ್ಲಿರುವ ಯಾರಿಗೂ ಆ ವಿಷಯ ತಿಳಿಯದಂತೆ ನೋಡಿಕೊಂಡಿದ್ದೆವು ಅದು ಜನರಿಂದ ಜನರಿಗೆ ತಲುಪಿದಾಗ ಆತನ ಬಗ್ಗೆ ನನಗೆ ಗೊತ್ತಾಗಿತ್ತು ಆದರೆ ಇಲ್ಲಿ ಬಂದ ಮೇಲೆಯೂ ಅವನು ತನ್ನ ಹಳೆಯ ಚಾಳಿ ಮುಂದುವರೆಸಿದ್ದ ಎಸ್ಟೇಟ್ನಲ್ಲಿ ಕೆಲಸಗಾರರು ಕೆಲಸ ಮಾಡುವಾಗ ಕಸ ತೆಗೆಯುವಾಗ ಬೇಕಂತಲೇ ಅವರ ಜೊತೆ ಮಾತಾಡುತ್ತಾ ನಿಲ್ಲುವುದು ನಗುವುದು ಬೇರೆ ದೃಷ್ಟಿಯಿಂದ ನೋಡುವುದು ಹೀಗೆಲ್ಲ ಮಾಡುತ್ತಿದ್ದ ಅವನ ಈ ಜಾಲದಲ್ಲಿ ನಮ್ಮಲ್ಲೇ ಕೆಲಸ ಮಾಡುತ್ತಿದ್ದ ಇಬ್ಬರೂ ಇವನ ಮಾತಿಗೆ ಬೆರಗಾಗಿ ಅವನ ಜಾಲದಲ್ಲಿ ಸಿಕ್ಕಿದ್ದರು ಇನ್ನು ಹೀಗೆ ಸಿಕ್ಕಿದವರನ್ನು ಇವನು ಬಿಟ್ಟಾನೆ ಮೊದಲೇ ಹಸಿದ ಹುಲಿಯಂತಿದ್ದ ಅವನು ಚೆನ್ನಾಗಿ ಬೇಟೆಯಾಡಿದ್ದ ಈ ವಿಷಯವು ಹೊರಗೆ ಗೊತ್ತಾದಾಗ ಆ ಇಬ್ಬರೂ ನಮ್ಮ ತೋಟಕ್ಕೆ ಕೆಲಸಕ್ಕೆ ಬರುವುದನ್ನೇ ಬಿಟ್ಟಿದ್ದರು ಆದರೆ ಇನ್ನು ಕೆಲವರು ಅವನಿಂದ ದೂರ ಇದ್ದು ತಾವು ತಮ್ಮ ಕೆಲಸ ಎಂಬಂತೆ ಇದ್ದರು ಆದರೆ ಅವನು ಮಾತ್ರ ನಮ್ಮ ಮನೆಯವರ ದೃಷ್ಟಿಯಲ್ಲಿ ಒಳ್ಳೆಯ ಕೆಲಸಗಾರನಾಗಿದ್ದ ಹೀಗಾಗಿ ಅವನನ್ನು ಕೆಲಸದಿಂದ ತೆಗೆಯುವುದು ಸಾಧ್ಯವಾಗಿರಲಿಲ್ಲ ಹೀಗೆ ಒಂದಿಷ್ಟು ದಿನಗಳು ಕಳೆದ ಬಳಿಕ ನನ್ನ ಮತ್ತು ಪರಸು ನಡುವೆ ಗೆಳೆತನವಾಗಿತ್ತು ಇದನ್ನು ಕಂಡ ಇವನಿಗೆ ಹೊಟ್ಟೆಯೂರಿಯಾಗಿತ್ತು ನಾನು ಅದರ ಬಗ್ಗೆ ತಲೆ ಕೆಡಿಸಿಕೊಂಡಿರಲಿಲ್ಲ ಒಂದು ದಿನ ಒಮ್ಮೆದೊಮ್ಮೆಲೆ ಮನೆಯಲ್ಲಿ ಫೋನ್ ಬಂದಿತ್ತು ನನ್ನ ದೊಡ್ಡಪ್ಪನಿಗೆ ಅಪಘಾತವಾಗಿ ಆಸ್ಪತ್ರೆ ಸೇರಿದರೆ ಎಂದು ಸುದ್ದಿ ಬಂದ ಕೂಡಲೇ ನನ್ನ ಪಾಲಕರು ಊರಿಗೆ ಹೋಗಿಬಿಟ್ಟರು ಮನೆಯಲ್ಲಿ ನಾನು ಮತ್ತೆ ನಾಲ್ಕಾರು ಆಳುಗಳು ಮಾತ್ರ ಇದ್ದೆವು ಹೀಗೆ ಹೋದ ನನ್ನ ಪಾಲಕರು ವೈದ್ಯರು ಇನ್ನೂ ಹೇಳಿಲ್ಲ ಒಂದೆರಡು ದಿನ ಬಿಟ್ಟು ಬಟ್ವಿ ಎಂದರು ನಾನು ಸರಿಯೇ ಅಂತ ಹೇಳಿದ್ದೆ ಅವರು ಫೋನ್ ಇಡುವ ಮುಂಚೆ ಎಸ್ಟೇಟ್ ಕಡೆಗೆ ಸ್ವಲ್ಪ ಗಮನ ಇರುವೆ ಎಂದಾಗ ನಾನು ಸರಿಯೇ ಹೇಳಿ ಆಗಾಗ ಹೋಗಿ ಬರುವುದಾಗಿ ತೀರ್ಮಾನ ಮಾಡಿದ್ದೆ ಮರುದಿನ ಎಸ್ಟೇಟಿಗೆ ಹೋಗಿ ಎಲ್ಲಾ ಕೆಲಸ ಮುಗಿಸಿ ಮನೆಗೆ ಬರಬೇಕಾದರೆ ಸುಮಾರು ಎಂಟು ಆಗಿತ್ತು ನಾನು ನಡೆದುಕೊಂಡು ಮನೆಗೆ ಬರ್ತಾ ಇದ್ದೆ ಇನ್ನು ಅವತ್ತು ಹುಣ್ಣಿಮೆ ಇದ್ದದ್ದರಿಂದ ಬೆಳದಿಂಗಳೂ ಇತ್ತು ಜೊತೆಗೆ ನನ್ನ ಹತ್ತಿರ ಕಂದೀಲೂ ಕೂಡ ಇತ್ತು ಹೀಗಾಗಿ ಹೆದರುವ ಅವಶ್ಯಕತೆ ಏನಿರಲಿಲ್ಲ ಅಲ್ಲದೆ ಅದು ನಮ್ಮ ಕಾಯಂದಾರಿಯಾಗಿದ್ದರಿಂದ ಯಾವುದೇ ಭಯ ಕೂಡ ನನಗೆ ಆಗಿರಲಿಲ್ಲ ಹೀಗೆ ನಾನು ನಡೆದು ಬರುವಾಗ ಗಿಡಗಳ ನಡುವೆ ಏನೋ ಶಬ್ದ ಕೇಳಿದಂತೆ ಅನಿಸಿತು ಒಂದು ಕ್ಷಣ ಮೊದಲು ನಿಂತೆ ಆಮೇಲೆ ಯಾರೋ ಮಾತಾಡಿದಂತೆ ಎನಿಸಿದಾಗ ನಿಧಾನವಾಗಿ ಆ ಕಡೆಗೆ ಹೋಗಿ ಅವಿತುಕೊಂಡೆ ಆಮೇಲೆ ನಾನು ನಿಧಾನವಾಗಿ ಕೆಳಗೆ ಕೂತು ಸ್ವಲ್ಪ ಕೌತುಕದಿಂದ ಸ್ವಲ್ಪ ಗಿಡಗಳ ಮರೆಯಿಂದ ನೋಡಿದಾಗ ನನಗೆ ಶಾಕ್ ಆಗಿತ್ತು ಅಲ್ಲಿ ನೋಡಬಾರದನ್ನು ನಾನು ನೋಡಿಬಿಟ್ಟಿದ್ದೆ ಯಾಕಂದರೆ ನನ್ನ ಕನಸಿನ ಯುವಕ ಪರಸು ಅಲ್ಲಿ ಇದ್ದ ಅವನು ನಮ್ಮ ಎಸ್ಟೇಟಿನ ಕೆಲಸಕ್ಕೆ ಬರುತ್ತಿದ್ದ ಕೂಲಿಯಾಳು ಜೊತೆಗೆ ಆ ಕೆಲಸ ಮಾಡುತ್ತಿದ್ದ ಅವನ ಆರ್ಭಟ ಚೆನ್ನಾಗಿತ್ತು ನಾನು ಅವರನ್ನು ಗಮನಿಸುತ್ತಲೇ ಇದ್ದೆ ಇಬ್ಬರನ್ನು ಹೀಗೆ ಒಬ್ಬಂಟಿಯಾಗಿ ಕಂಡು ನನಗೆ ಅಚ್ಚರಿ ಭಯ ಎಲ್ಲವೂ ಒಮ್ಮೆಲೆಯಾಗಿತ್ತು ಏನೂ ಮಾಡಬೇಕೆಂದು ನನಗೂ ತಿಳಿಯಲಿಲ್ಲ ಅದೇ ಮೊದಲ ಬಾರಿ ನಾನು ನೇರವಾಗಿ ನೋಡಿದ್ದೆ ಅವನು ತನ್ನ ಕೆಲಸ ಮುಗಿಸಿ ಇನ್ನೇನು ಹೋಗಬೇಕು ಎನ್ನುವಾಗಲೇ ನನ್ನಪ್ಪ ನನಗೆ ಫೋನ್ ಮಾಡಿ ಮಾಡಿಬಿಟ್ಟರು ನಾನು ಕೂಡಲೇ ಅಲ್ಲಿಂದ ಕಾಲ್ಕಿತ್ತು ನೇರವಾಗಿ ಮನೆಗೆ ಓಡುತ್ತಾ ಬಂದಿದ್ದೆ ಹೀಗೆ ಮನೆಗೆ ಬಂದ ಮೇಲೆ ಯಾಕೋ ನನಗೆ ಒಂದು ಕ್ಷಣವೂ ಕೂರಲು ಆಗಲಿಲ್ಲ ಯಾಕೋ ನನಗೂ ಒಂಟರ ಎಣಿಸುತ್ತ ಇತ್ತು ಅವನ ಕೆಲಸವನ್ನು ನೋಡಿದ್ದ ನನ್ನ ಕಣ್ಣು ಮುಂದೆ ನೆನಪಿಗೆ ಬರುತ್ತಿತ್ತು ಕೊನೆಗೆ ನಾನು ಕೂಡ ಅವತ್ತು ಸ್ವಲ್ಪ ಸಮಾಧಾನಕ್ಕಾಗಿ ಬೆರಳು ಹಾಕಿಕೊಂಡು ವಾಂತಿ ಮಾಡಿಕೊಂಡಾಗ ಸ್ವಲ್ಪ ಆರಾಮ್ ಎನಿಸಿತು ಆಮೇಲೆ ಸ್ವಲ್ಪ ಆರಾಮ್ ಎನಿಸಿದ ನಂತರ ಊಟ ಮಾಡಿ ಅವತ್ತು ರೆಸ್ಟ್ ಮಾಡಿದ್ದೆ ಇನ್ನೂ ಮಾರನೇ ದಿನ ಎಂದಿನಂತೆ ತೋಟಕ್ಕೆ ಹೋದಾಗ ಅವನು ಅಲ್ಲಿಯೇ ಇದ್ದ ಆದರೆ ನನಗೆ ಹೆದರಿಕೆ ಜೊತೆಗೆ ಏನು ಮಾಡಬೇಕೆಂದು ಏನೂ ಕೇಳಬೇಕು ಎಂದು ಗೊತ್ತಾಗದೆ ಸುಮ್ಮನಿದ್ದೆ ಅವನು ಕೂಡ ಯಾವುದೂ ತನಗೆ ಗೊತ್ತಿಲ್ಲ ಎಂಬಂತೆ ತನ್ನ ಕೆಲಸದಲ್ಲಿ ಬ್ಯುಸಿಯಾಗಿದ್ದ ಮೊದಲು ಅವನನ್ನು ನೋಡಿದಾಗ ಏನೇನೋ ಎನಿಸುತ್ತಿತ್ತು ಆದರೆ ಈಗ ಅವನ ಕೆಲಸವನ್ನು ನೋಡಿದ ಮೇಲೆ ನನಗೆ ಯಾಕೋ ನಾನು ನೇರವಾಗಿ ಕೆಲಸ ಮಾಡಬೇಕು ಎಂದು ಎನ್ನಿಸುತ್ತಿತ್ತು ಅಲ್ಲದೆ ಇವನನ್ನು ನಾನು ಮೊದಲಿನಿಂದಲೂ ಇಷ್ಟಪಡುತ್ತೇನೆ ಇದರಲ್ಲಿ ಏನೂ ತೊಂದರೆ ಇಲ್ಲ ಅವನು ಕೂಡ ನನ್ನನ್ನು ನೋಡ್ತಾ ಇರ್ತಾನೆ ಏನೂ ಮಾಡಲಿ ಎಂದು ಮನಸ್ಸಲ್ಲಿದ್ದ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಸಿಗದೆ ಸುಮ್ಮನಾಗಿದೆ ಕೊನೆಗೆ ಅವನನ್ನು ಆ ಕೆಲಸ ಮಾಡುವಾಗ ನೋಡಿದ್ದ ನನಗೆ ಅವನ ಜೊತೆ ಹೇಗಾದರೂ ಮಾಡಿ ಸಮಯ ಕಳೆಯಬೇಕು ಎಂದು ನಿರ್ಧರಿಸಿಬಿಟ್ಟೆ ಹೇಗಿದ್ದರೂ ಮನೆಯಲ್ಲಿ ಯಾರೂ ಇದ್ದಿಲ್ಲ ಅವರು ಊರಿನಿಂದ ಬರುವುದು ಇನ್ನು ಎರಡು ಮೂರು ದಿನ ಇತ್ತು ಹೀಗೆ ಅವತ್ತು ದಿನವೆಲ್ಲ ಹೀಗೆ ವಿಚಾರ ಮಾಡಿ ಕೊನೆಗೆ ಸಾಯಂಕಾಲವರೆಗೆ ತೋಟದಲ್ಲೇ ಇದ್ದು ಇವತ್ತು ಏನಾದರೂ ನೋಡಲು ಸಿಗುತ್ತಾ ಎಂದು ದೂರದಿಂದ ಎಲ್ಲವನ್ನೂ ಗಮನಿಸುತ್ತಲೇ ಇದ್ದೆ ಆದರೆ ಅವತ್ತು ನಾನು ಎಂದುಕೊಂಡಂತೆ ಏನೂ ನಡೆದಿರಲಿಲ್ಲ ನಾನು ಮುಖ ಸಪ್ಪೆ ಮಾಡಿಕೊಂಡು ಸುಮ್ಮನೆ ಮನೆಯ ಹಾದಿ ತುಳಿದಿದ್ದೆ ಹೀಗೆ ಹೋಗುವಾಗ ನನ್ನನ್ನು ವಿನಯ್ ಮಾತನಾಡಿಸಿದ ನಾನು ಸುಮ್ಮನೆ ಅವನ ಜೊತೆ ಅದು ಇದು ಎಂದು ಮಾತನಾಡುವಾಗ ನನಗೆ ಯಾಕೋ ಒಂದು ವಿಚಾರ ತಲೆಯಲ್ಲಿ ಬಂದಿತು ಹೇಗಿದ್ದರೂ ವಿನಯ್ ಈ ಹಿಂದೆ ಏನೇನೋ ಮಾಡಿದ್ದಾನೆ ಅವನು ಎಂದಿಗೂ ಯಾರ ಮುಂದೆಯೂ ಅದರ ಬಗ್ಗೆ ಹೇಳಿಲ್ಲ ಅವನ ಆರೋಪದ ಬಗ್ಗೆ ಅವನು ನಿರಾಕರಿಸುತ್ತಲೇ ಇದ್ದ ಹಾಗಿದ್ದರೆ ಪರಸುಗಿಂತ ಇವನೇ ನಂಬಿಕೆ ಅರ್ಹ ಎಂದು ಎನ್ನಿಸತೊಡಗಿತು ಅಲ್ಲದೆ ಅವನಿಗೆ ಸಾಕಷ್ಟು ಅನುಭವವಿದೆ ಎಂದು ಮನಸ್ಸಲ್ಲೇ ಎಂದುಕೊಂಡೆ ಆದರೆ ಇದರ ಬಗ್ಗೆ ಸ್ವಲ್ಪ ವಿಚಾರ ಮಾಡೋಣ ಅಂತ್ ಅಲ್ಲಿಂದ ನೇರವಾಗಿ ಮನೆಗೆ ಬಂದಾಗ ಅದಾಗಲೇ ನನ್ನ ಕನಸಿನ ಯುವಕ ಪರಸು ನಮ್ಮ ಮನೆಯ ಅಂಗಳದಲ್ಲಿ ನಮ್ಮ ಮನೆಯ ನಾಯಿ ಜೊತೆಗೆ ಆಟವಾಡುತ್ತಿದ್ದ ಅವನನ್ನು ನೋಡಿದ ಕೂಡಲೇ ನನಗೂ ಸಂತೋಷವೂ ಆಗಿತ್ತು ಆದರೆ ಇವನು ಆವಾಗ್ಲೇ ಕೆಲಸ ಮುಗಿಸಿ ಹೋಗಿದ್ದ ಆದರೆ ನನ್ನ ಮನೆಯಲ್ಲಿ ಏನು ಮಾಡ್ತಾ ಇದ್ದಾನೆ ಎಂದು ನನಗೂ ಸ್ವಲ್ಪ ಸ್ವಲ್ಪ ಗೊಂದಲವೂ ಆಯಿತು ಆಗ ನಾನು ಈ ಕಡೆ ಯಾಕೆ ಬಂದೆ ಏನಾದರೂ ದುಡ್ಡು ಬೇಕಿತ್ತೇ ಎಂದಾಗ ಅವನು ಮನೆಗೆ ಬಂದವರನ್ನು ಹೀಗೆ ಮಾತಾಡಿಸುತ್ತೀಯಾ ಒಳಗೆ ಕರೆಯುವುದಿಲ್ವಾ ಎಂದ ಆಗ ನಾನು ಪರವಾಗಿಲ್ಲ ಎಂದು ಅವನನ್ನು ಒಳಗೆ ಕರೆದು ಸೋಫಾ ಮೇಲೆ ಕೂರಿಸಿದೆ ಆಮೇಲೆ ನಾನು ಕೈ ಕಾಲು ಮುಖ ತೊಳೆದು ಚಹಾ ಮಾಡಲು ಮುಂದಾದಾಗ ಅವನು ಅಯ್ಯೋ ಅದೆಲ್ಲ ಬೇಡ ನಾನು ಆವಾಗಲೇ ಹೊರಗೆ ಚಹಾ ಕುಡಿದೀನಿ ಸುಮ್ಮನೆ ಬಂದಿದ್ದೆ ಬೇಟಿಯಾಗಿ ಹೋಗ್ತೀನಿ ಅಷ್ಟೇ ಅಂತ ಹೇಳಿದ ಆಗ ನಾನು ಮತ್ತೆ ಯಾಕೆ ಬಂದಿದ್ದೆ ಎಂದಾಗ ಅವನು ಸುಮ್ಮನಿದ್ದ ಆಮೇಲೆ ಹೇಳು ಯಾಕೆ ಏನಾಗಿದೆ ಎಂದಾಗ ಅವನು ಅದು ನಿನ್ನೆ ಅ ಎಂದು ರಾಗ ಎಳೆಯತೊಡಗಿದ ಆಗ ನನಗೆ ಕೂಡಲೇ ತೋಟದಲ್ಲಿ ನಡೆದ ಘಟನೆ ಅವನ ಆರ್ಭಟ ಎಲ್ಲವೂ ನೆನಪಾಗಿತ್ತು ನಾನು ಅವನಿಗೆ ಪರಸು ನೀನು ಹೀಗೆ ತೋಟದಲ್ಲಿ ಮಾಡ್ತೀಯಾ ಎಂದುಕೊಂಡಿರಲಿಲ್ಲ ನಾನು ನಿನ್ನನ್ನು ಎಷ್ಟು ನಂಬಿದ್ದೆ ಆದರೆ ನೀನು ಆ ಕೂಲಿಯಾಳು ಜೊತೆ ತೋಟದಲ್ಲಿ ಅದು ಮಾಡ್ತಾ ಇದ್ದೆ ಎಂದಾಗ ಅವನು ಇಲ್ಲ ಹಾಗೇನಿಲ್ಲ ಅದು ಆ ಸಮಯದಲ್ಲಿ ಎಲ್ಲವೂ ನಡೆದು ಹೋಯಿತು ಅದು ನಾನಾಗಿಯೇ ಮಾಡಿದ್ದು ಅಲ್ಲ ದಯವಿಟ್ಟು ಈ ಬಗ್ಗೆ ಯಾರಿಗೂ ಹೇಳಬೇಡ ಎಂದನು ನಾನು ಸುಮ್ಮನಿದ್ದೆ ಆಗ ಅವನು ಇನ್ನೇನು ಹೊರಡಬೇಕು ಎಂದಾಗ ನಾನು ಚಹಾ ತರುವಂತೆ ಒಳಗೆ ಹೋಗಿದ್ದೆ ಅದೇ ಹೊತ್ತಿಗೆ ಅವನು ಅಲ್ಲಿಗೆ ಬಂದ ಆಗ ಅವನು ಯಾರಿಗೂ ಹೇಳಬೇಡ ನೀನೆಂದರೆ ನನಗೆ ಇಷ್ಟಯೇ ಎಂದು ಹೇಳಿದ ನಾನು ಸರಿಯೇ ಎಂದು ಹೇಳಿದೆ ಆಗ ಅವನು ನಿಧಾನವಾಗಿ ಅಡುಗೆ ಮನೆಯಲ್ಲಿ ಆ ಕೆಲಸವನ್ನು ಮಾಡಿ ಮುಗಿಸಿದ ಆಮೇಲೆ ಅಷ್ಟೊತ್ತಿಗೆ ಚಹಾ ಕೂಡ ರೆಡಿಯಾಗಿತ್ತು ಆಮೇಲೆ ಅಲ್ಲಿಂದ ಚಹಾ ತೆಗೆದುಕೊಂಡು ಹೊರಗೆ ಬಂದು ಸ್ವಲ್ಪ ಹೊತ್ತು ಮಾತನಾಡುತ್ತಾ ಕುಳಿತೆ ಹೀಗೆ ಕೆಲವು ದಿನಗಳ ನಂತರ ಎಲ್ಲವೂ ನಡೆದ ಮೇಲೆ ನನಗೆ ಕಂಕಣ ಭಾಗ್ಯ ಕೂಡಿ ಬಂದ ಮೇಲೆ ಕರಿಮಳಿ ಮಾಲೀಕನಾದ ಫ್ರೆಂಡ್ಸ್ ಈ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ